ಹೊಸನಗರದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ದೇಶದಲ್ಲಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನ ಗಳಿಸಿ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದು ಶತಸಿದ್ಧ ಎಂದು ತಿಳಿಸಿದರು.
ನಮ್ಮಲ್ಲೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ನಡೀತಾ ಇದೆ ನಡೀತಾ ಇದೆ ಚುನಾವಣೆ. ಹದಿನಾಲ್ಕು ಕ್ಷೇತ್ರ ನಡೆದಿದೆ, ಇನ್ನು ಹದಿನಾಲ್ಕು ನಡೆಯೋದಿದೆ. ಈ ಚುನಾವಣಾ ತಯಾರಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಅವರ ಸಲಹೆ ಸಹಕಾರವನ್ನು ಕೊಟ್ಟರು. ಪ್ರತಿ ಕಾರ್ಯಕರ್ತರು ಎರಡೆರಡು ಸಾರಿ ನಮ್ಮ ಮತದಾರರ ಮನೆಗೆ ಹೋಗಿ ಬಂದಿದ್ದಾರೆ. ನಾಳೆ ಕೊನೆ ಹಂತದ ಮನವೊಲಿಕೆ ಪ್ರಚಾರ ಎಲ್ಲ ಇದೆ. ನಾಳೆ ನಾಡಿದ್ದು ಎರಡು ದಿನ ಇದೆ. ಇಲ್ಲಿಯವರೆಗೆ ಎರಡೆರಡು ಬಾರಿ ಹೋಗಿದ್ದೇವೆ, ಪೂರ್ಣ ಸನ್ನದ್ಧರಾಗಿದ್ದೇವೆ. ನಮ್ಮ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿದ್ದಾರೆ, ಜನರ ಸ್ಪಂದನೆ ಇದೆ. ನಾನು ಕೂಡ ಈ ಜಿಲ್ಲೆಯಲ್ಲಿ ಭದ್ರಾವತಿ ಒಂದು ಬಿಟ್ಟು ಬಾಕಿ ಎಲ್ಲ ಕಡೆ ಹೋಗಿದ್ದೇನೆ. ಈಗಲೂ ಕೂಡ ಶಿಕಾರಿಪುರ ತಾಲೂಕಿನ ಆಯ್ದ ಹಳ್ಳಿಗಳಿಗೆ, ಕೆಲವು ಹಳ್ಳಿಗಳಿಗೆ ಹೋಗ್ತಾ ಇದ್ದೀನಿ. ಈ ಕ್ಷಣದಲ್ಲೇ ಹೊರಡಬೇಕು. ನಾನು ಬರೋದೇ ತಡ ಆಯ್ತು, ಬೆಳಗ್ಗೆ ಜನ ಬಂದರು. ಹೋದಲ್ಲಿ ಬಂದಲ್ಲಿ ಒಳ್ಳೆ ವಾತಾವರಣ ಇದೆ. ದೇಶಕ್ಕೆ ಮೋದಿಯವರು ನಾಯಕತ್ವ, ನಮ್ಮ ಪಾರ್ಟಿಯಿಂದ ಪ್ರಧಾನಿ ಅಭ್ಯರ್ಥಿ, ಲೋಕಕ್ಕೂ ಗೊತ್ತದು. ಪ್ರಧಾನಿ ಅಭ್ಯರ್ಥಿ ಮೋದಿ ಪ್ರಧಾನಿ ಆಗ್ತಾರೆ ಮೂರನೇ ಬಾರಿಗೆ. ದೇಶ ಅಭಿವೃದ್ಧಿ ಆಗ್ತದೆ, ಪ್ರಪಂಚಕ್ಕೆ ನಾಯಕತ್ವ ಕೊಡಬೇಕಾಗಿದೆ ಭಾರತ. ಈ ಎಲ್ಲ ದೃಷ್ಟಿಯಿಂದ ಜನ ಮೋದಿ ಪರವಾಗಿದ್ದಾರೆ, ಬಿಜೆಪಿ ಪರವಾಗಿದ್ದಾರೆ, ಯಡಿಯೂರಪ್ಪನವ್ರ ಪರವಾಗಿದ್ದಾರೆ. ರಾಘವೇಂದ್ರ ಅವರು ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ತಾರೆ.
ಅಂತರದಿಂದ ಜಯಗಳಿಸಿಕೊಡಬೇಕಾಗಿ ವಿನಂತಿ. ಬಂಧು ಬಾಂಧವರ ಮತವನ್ನು ನೀಡಿ ಭಾರಿ ಅಂತರದಿಂದ ಜಯಗಳಿಸಿಕೊಡಬೇಕಾಗಿ ವಿನಂತಿ.